ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ಳೋದೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಕಷಾಯ ಆರಿಸಿ ಭಾಳ ತಾತ ತಣ್ಣಗಾಗ್ಬಿಡ್ತು, ಸ್ವಲ್ಪ ಬಿಸಿ ಆಗಲಿ. ಈ ಕಡೆಗೆ ಇವತ್ತು
ವಾಶ್ ಮಾಡಿಲ್ಲ ಇನ್ನು ಡ್ರೆಸ್ ಚೇಂಜ್.
ಇವತ್ತು ಬಾಕ್ಸಿಗೆ ಇವರಿಗೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡತ್ತೀನಿ ರೀ. ಊಟ ಮಾಡಿಲ್ಲ, ಯಾವ ಮನ್ಯಾಗ ಊಟಕ್ಕೆ ಮಾಡಿರ್ತೀನಿ ಅಷ್ಟೇ, ರಾತ್ರಿ ಒಂದೊಂದು ಸರಿ, ಅದು ಬಿಟ್ಟು ಮಾಡಿಲ್ಲ. ಹಂಗಾಗಿ ಇವತ್ತು ಮಾಡತ್ತೀನಿ. ಸ್ಟೋವ್ ಹಚ್ಚಿನೇ ಇಲ್ಲ ಇನ್ನು ಲೈಟ್ರು. ಬರ್ರಿ, ಇವತ್ತಿನ ದಿನ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಜೀರಿಗೆ, ಸಾಸಿವೆ, ಇದು ಕಷಾಯ ಮತ್ತು ಭಾಳ ಬಿಸಿ ಆಗ್ಬಿಡ್ತೈತಿ. ಮತ್ತು ಆರಾಕ್ ಬಿಡ್ತೀನಿ, ಮತ್ತು ತಣ್ಣಗೆ ಹಾಕ್ಬಿಡ್ತೀನಿ, ಇದಾಗ್ಬಿಡ್ತೈತಿ ಕೆಲಸ. ಇದಕ್ಕೆ ಟೇಸ್ಟ್ ಬೇಕಾದ್ರೆ ನೀವು ಬೆಲ್ಲನ ಹಾಕ್ಕೋಬೋದು. ನಾನು ಒಂದೊಂದು ಸರಿ ಯಾವಾಗಾದ್ರೂ ಒಂದು ಸರಿ ಹಾಕೋತೀನಿ, ಇಲ್ಲಾಂದ್ರೆ ಮಾಮೂಲಿ ರಾ ಕಷಾಯನ ಕುಡಿಯೋದು, ಏನು ಹಾಕ್ಕೊಳ್ಳಲ್ಲ. ನಮ್ಮ ಯಜಮಾನ್ರಿಗೆ ಯಾವಾಗಾರು ಗ್ಯಾಸ್ಟ್ರಿಕ್ ಅಂದಾಗ ಅವರು ಮಾತ್ರ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿತಾರೆ, ಅವ್ರು ಹಾಗೆ ಕುಡಿಯೋಕ್ಕಾಗಲ್ಲ ಅಂತವ್ರಿಗೆ. ಈಗ ಹುರಿದಿರೋಂಥ ಶೇಂಗಾ ಕಾಳು, ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ. ಇದಕ್ಕೆ ಟೊಮೆಟೊ ಹಣ್ಣು ಏನು ಬೇಡ, ಟೊಮಾ ನಿಂಬೆಹಣ್ಣು ಮಾತ್ರ ಹಾಕ್ತೀವಲ್ಲ, ಇದು ಹಸಿ ವಾಸನೆ ಎಲ್ಲ ಹೋಗಲಿ ಉಳ್ಳಾಗಡ್ಡೆ. ಈ ಸರಿ ಉಳ್ಳಾಗಡ್ಡಿ ತರೋದ ಹಸಿವು ತಂದುಬಿಟ್ರೆ ಜಗ್ಗು ಸ್ಮೆಲ್ ಅದ, ಅದು ಹೆಚ್ಚುವಾಗ ಘನ ಸ್ಮೆಲ್ ಬರ್ತವೆ. ಹಂಗೆ ಅಷ್ಟು ಹಸಿವು ತಂದುಬಿಟ್ರೆ ಅದು ಅಡಿಗೆ ಕರೆಕ್ಟಾಗಿ ಫ್ರೈ ಮಾಡ್ಲಿಕ್ರೆ ವಾಸನೆ ಹಸಿ ವಾಸನೆ ಹಂಗೆ ಇರ್ತೈತಿ. ಭಾಳ ಸಿಟ್ಟು ಬರತೈತಿ, ಯಾಕೆ ಈ ಸಲ ಎಂತ ತಂದ ಅಂತೇಳಿ. ಕಂದ ನೀರು ಬಂದವ ನೋಡು, ಇದು ಶುಕ್ರವಾರ ರೀ, ನೀರು ಬರ್ತಾವು. ಎಲ್ಲ ತಿಕ್ಕಿ ಇಟ್ಟಿನಿ ನೀರು ಹಿಡಿಯೋನೊಳಗಿನವೆಲ್ಲ. ಹಾಂ, ಟಾಕಿ ಅವನ್ನೆಲ್ಲ ಇದು ಮಾಡಿಟ್ಟು ತಿನ್ನೋಕೆ ಇದನ್ನ ಕೊಡ್ತೀನಿ ರೀ ಇವತ್ತು ಅವ್ರಿಗೆ. ಹಾಂ, ಇರಲಿ, ಹಾಕು ಹಾಕೋರು ಅದಾವಲ್ಲ. ಇದು ನೋಡ್ರಿ ಫ್ರೈ ಆಗೈತೆ ಅದು. ಅರಿಶಿನ ಹಾಕ್ಕೋತೀನಿ.
ದೊಡ್ಡ ನಿಂಬೆಹಣ್ಣು ಐತಿ ಇದು, ಒಂದು ಅರ್ಧ ಹೋಳು ಹಾಕ್ತೀನಿ ರೀ ರಸ, ನಿಂಬೆ ರಸ. ಸ್ವಲ್ಪ ಸಕ್ಕರೆ. ಇದು ಸಕ್ಕರೆ ಕರಗಲ್ರಿ, ಸ್ವಲ್ಪ ಒಂದೇ ಒಂದೇ ಬಿಟ್ಟು ಆಫ್ ಮಾಡ್ಕೊಳೋಣ. ಲಾಸ್ಟಿಗೆ ಕೊಬ್ಬರಿ ತುರಿ ಹಾಕ್ಬೇಕ್ರಿ. ಟೈಮು ಪಾ ಎಂಟು ನಲ್ವತ್ತೈದು ಆಗೈತೆ ರೀ. ಯಾಕೆ ನೀರು ಇನ್ನೂ ಬಂದಿಲ್ಲ ಇವತ್ತಿಲ್ಲಿ. ಎಂಟು ಹದಿನೈದು, ಎಂಟು ಇಪ್ಪತ್ತು, ಎಂಟೂವರೆ ಅಂದ್ರೆ ಲಾಸ್ಟ್ ಬಂದುಬಿಡ್ತಿದ್ವು. ಮತ್ತು ಯಾಕೋ ಬಂದಿಲ್ಲ. ನಾನು ನೋಡಿ ಇರೋ ನೀರು ಇರೋ ಬರೋ ನೀರೆಲ್ಲ ಚೆಲ್ಲಿ ತಿಕ್ಕಿಟ್ಬಿಟ್ಟೀನಿ. ಒಂದೊಂದು ಸರಿ ಸುಮಾರು ಸರಿ ಹಿಂಗಾಗಿರ್ತದೆ ರೀ. ನಾ ಅಡ್ವಾನ್ಸಾಗಿ ಎಲ್ಲನೂ ತೊಳೆದು ತಿಕ್ಕಿ ಇಟ್ಟಿರ್ತೀನಿ, ಅಲ್ಲಿ ಬಂದ್ಬಿಟ್ಲೆ ನೀರು ಹಿಡಿಬೇಕಂತ ಮುದ್ದಾಮ್ ನೀರು ಬಂದಿರಲ್ಲ. ಯಾರಿಗೆಲ್ಲ ಈ ಥರ ಇರ್ತದೆ ಕಮೆಂಟ್ ಮಾಡಿ ಹೇಳ್ರಿ. ಒಂದೊಂದು ಸರಿ ಏನೂ ಆಗ್ತಿರಲ್ಲ, ಒಂದೊಂದು ಸರಿ ಪ್ರತಿ ಸರಿ ಬಂದ್ಬಿಡುತ್ತೆ ಬರೋ ಟೈಮಿಗೆ. ಮುದ್ದಾಮ ನಾ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದ ದಿವ್ಸ ನೀರು ಬಂದಿರಲ್ಲ, ಇಲ್ಲ ಲೇಟಾಗಿ ಬರ್ತಾವೆ, ಹಿಂಗೆ ಇರ್ತೈತಿ. ಇಬ್ಬರು ಜೋರು ನಡ್ಸ್ಯಾರ ರೆಡಿ ಆಗೋದು. ನಾವು ಒಬ್ಬ ರೂಮ್ ಹಿಡ್ಕೊಂಡನ ಹೋಗ್ಲಿ.
ಅಪ್ಪ ಎದಕ್ಕೆ ರೆಡಿ ಆಗಿ?
ಸೂಪರ.
ಸ್ಪೀಡರ್ ಮ್ಯಾನ್ ಸ್ಪೀಡರ್ ಮನಸ್ಸು.
ಏ ನೋಡ್ರಮ್ಮ, ಬಂತವನ ನೀರು
ಇಲ್ಲ.
ಬಾಟಲ್ ತುಂಬ್ಕೋರಿ. ಇದಕ್ಕೆ ಉಳ್ಳಾಗಡ್ಡಿ ಸತಿ ಹಾಕ್ದೇನೆ ಮಾಡ್ಬೋದು ರೀ. ಪ್ರಸಾದ ಎಲ್ಲ ಕೊಡ್ತಾರಲ್ಲ ಆ ಥರ ಸೂಪರ್ ಆಕೈತಿ. ನಂಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕದೆ ಅಡಿಗೆ ಭಾಳ ಇಷ್ಟ. ಅದೇನೋ ಗೊತ್ತಿಲ್ಲ ರೀ, ಒಟ್ನಲ್ಲಿ ಇಷ್ಟ. ಎಷ್ಟೋ ಸರಿ ಒಬ್ಬಾಕೆ ಏನಾದ್ರು ಒಂದು ಮಾಡ್ಕೋಬೇಕಂತ ಅನ್ನಿಸ್ತಾ ನಾನು ಮಾಡೋದು ಅದನ್ನ ಅವ್ರಿಗೆ ಮಾಡ್ಕೊಡೋದು ಅದೇ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತೆಗೆದು ಹೋಗನ್ನಮ್ಮ.
ಮಮ್ಮಿ ಡಬ್ಬಿ ಜೇನ್ ತಟ್ಟುತ್ತಿ.
ನಿನ್ನ ಫೇವ್ರೇಟ್ ಅಲ್ಲ
ಉಪ್ಪಿಟ್ಟು
ಅಲ್ಲ ಶಾವಿಗೆ
ಅವಲೆಲ್ಲ ತಿಂದಿ.
ಅಲ್ಲ,
ಚಿಟ್ಟಲ್ಲ ಅನ್ನಲ್ಲ.
ಹ್ಞೂ ನಿಂಬೆಹಣ್ಣಿನ ರೈಸ್, ಲೆಮನ್ ಚಿತ್ರಾನ್ನ.
ಒಂದು ಸ್ಟೋನ್ ತಂದೆ ಮಮ್ಮಿ ಇದನ್ನ.
ಹೌದಾ ಅಪ್ಪಾಜಿ?
ಹ್ಮ್
ಹ್ಞೂ.
ಚಿಕನ್ ಇದೆ.
ಹಾಯ್ ಸ್ನೇಹಿತರೆ, ಬರೀ ಇವತ್ತು ಹೊಸ ಕಲೆಕ್ಷನ್ ತೊಗೊಂಬಂದೀನಿ, ತೋರಿಸ್ತೀನಿ ಏನು ಮಸ್ತ್ ಅದ ಸೀರೆ ಅಂತೇಳಿ. ಏ ಒಟ್ಟು ಎರಡು ಥರದ ಸೀರೆ ತೋರ್ಸಾಕತ್ತೀನಿ ಇವತ್ತು. ಒಂದೇ ವಿಡಿಯೋದಾಗ ತೋರಿಸ್ಬಿಡ್ತೀನಿ, ಯಾಕಂದ್ರೆ ವಿಡಿಯೋ ಮಾಡೋಕೆ ಟೈಮ್ ಇಲ್ದಂಗೆ ಆಯ್ತು ನನಗಂತೂ. ಇದು ನೋಡ್ರಿ, ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಇರೋಂಥ ಸೀರೆ. ಆರೆಂಜಿಗೆ purple colour combination, ultimate colour combination ಇದು. ನೀವು ನೋಡಿರ್ಬೋದು ವೇರ್ ಮಾಡಿದಾಗ ಹೆಂಗೆ ಕಾಣತ್ತೆ ಈ ಸೀರೆ ಅಂತೇಳಿ. ಸದ್ಯಕ್ಕೆ ರೀಲ್ಸು ಎಲ್ಲದ್ರಾಗ ಸ ಟ್ರೆಂಡ್ ಇರೋಂಥ ಸೀರೆ ಇದು. ಸಿಕ್ಕಾಪಟ್ಟೆ ಚಂದ ಐತಿ. ಇದ್ರದ್ದು ಸೆರಗು ಮತ್ತು ಬ್ಲೌಸ್ ಕೂಡ ಸೇಮ್ ಬಾರ್ಡರ್ ಹೆಂಗೈತೆ ಹಿಂಗೆ ಬರುತ್ತೆ. ಕಾಂಟ್ರಾಸ್ಟ್ ಕಲರಲ್ಲೇ ಬ್ಲೌಸ್ ಪೀಸ್ ಬರ್ತೈತಿ. ಕ್ವಾಲಿಟಿ ಅಂತೂ ಈ ಸೀರೆ ತೊಗೊಂಡು ನನ್ನ ಕಡೆ ಎಷ್ಟು ಸೇಲ್ ಮಾಡೀನಿ ನಂಗೆ ಲೆಕ್ಕ ಇಲ್ಲ ಈ ಸೀರೆದು. ಅಷ್ಟು ಹಾಕೊಂಡ ಸೀರೆ ಸೇಲ್ ಆಗೈತೆ ನನಗೆ ಈ ಸೀರೆ ಮಾತ್ರ ನನ್ನ ಕಡೆ. ನೋಡಿರಿ, ಪೂರ್ತಿ ಸೀರೆ ಈ ರೀತಿಯಾಗಿ ಬರ್ತೈತಿ. ಈ ಬಾರ್ಡರ್ ನೋಡಿರಿ ಏನು ಸಖತ್ತಾಗೈತೆ ಅಂತೇಳಿ. ಬ್ಲೌಸಿಗೆ ಕೂಡ ಬ್ಲೌಸು ರನ್ನಿಂಗ್ ಬ್ಲೌಸೇ ಬರುತ್ತೆ, ಬಾರ್ಡ್ರು ಸ್ಲೀವ್ಸಿಗೆ ಇದೇ ಬಾರ್ಡ್ರ್ ಬರ್ತೈತಿ. ಸಿಕ್ಕಾಪಟ್ಟೆ ಚಂದ ಕಾಣುತ್ತೆ ವೇರ್ ವೇರ್ ಮಾಡಿದಾಗ, ಹೊಲಿಸಿ ಹಾಕೊಂಡಾಗ ಸಖತ್ ಕಾಣ್ತೈತಿ. ಕ್ವಾಲಿಟಿ ನೋಡಿರಿ ಸೀರೆದು ಏನು ಸಖತ್ ಐತಿ. ಇದು ಗ್ರ್ಯಾಂಡ್ ಪಲ್ಲು ಬರ್ತೈತಿ ರೀ, ಇದ್ರೊಳಗೆ ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡ್ ಐತಿ ಪಲ್ಲು. ಇಲ್ಲಿ ನೋಡ್ರಿ, ಲೈನ್ಸ್ ಫುಲ್ ಈ ರೀತಿಯಾಗಿ ಪಲ್ಲು ಬರ್ತೈತಿ. ನಿಮ್ಗೆ ಕಾಣ್ಸಾಕತ್ತೈತೆ ಅನ್ಕೋತೀನಿ. ಪೂರ್ತಿ ಬಿಚ್ಚಿ ತೋರಿಸಲ್ಲ, ಸುಮ್ಮನೆ ಅವು ಫೋಲ್ಡಿಂಗ್ ಎಲ್ಲ ಚೇಂಜ್ ಆಗುತ್ತೆ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಐತಿ. ನೆಕ್ಸ್ಟ್ ಸೀರೆ ನಿಮ್ಗೆ ತಮ್ಮಕನ ಇನ್ನೊಂದು ಸೀರೆನ,
ಮಮ್ಮಿ.
ಇದು ಸ್ಟಾಕ್ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ ನಿಮ್ಗೆ. ಹತ್ತತ್ರ ಒಂದು ಇಪ್ಪತ್ತು ಸಾರಿ ಐತಿ ಇದು. ನೀವು ಆರಾಮಾಗಿ ತೊಗೋಬೋದು, ಬಲ್ಕ್ ವೈಸ್ ಹತ್ರ ತೊಗೋಬೋದು. ನಮ್ಮದು ದಯವಿಟ್ಟು ನೆನ್ಪಿಟ್ಕೋರಿ, ಆನ್ಲೈನ್ ಪೇಮೆಂಟ್ ಅಷ್ಟೇ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಆಮೇಲೆ all over India free shipping ಇರ್ತೈತಿ. ಸಾರಿ ಪ್ರೈಸ್ ಏನು ಕೊ ತೊಗೊಳ್ತೀವಿ ಅದು ಬಿಟ್ಟರೆ ಬೇರೆ ಯಾವುದೋ ದುಡ್ಡು ನೀವು ಪೇ ಮಾಡೋ ಅವಶ್ಯಕತೆ ಇರಲ್ಲ. ಡೆಲಿವರಿ ಚಾರ್ಜ್ ಅದು ಇದು ಅಂತ ಏನೂ ಇರಲ್ಲ. All over India free shipping ಕೊಡ್ತೀವಿ. ಕರ್ನಾಟಕದಾಗ ಇದ್ದವರು ತೊಗೊಳ್ರಿ, ಇಲ್ಲ ಬೇರೆ ನಮ್ಮ ಇಂಡಿಯಾದಾಗ ಬೇರೆ ಯಾವ ಸ್ಟೇಟ್ನಾಗ ಇದ್ದರು ತೊಗೊಂಡ್ರು ಫ್ರೀ ಶಿಪ್ಪಿಂಗ್ ಆಗಿ ಕಳಿಸ್ತೀವಿ. ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಸೀರೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಇರೋಂಥ ಸೀರೆ, ಲೋಟಸ್ ಬಾರ್ಡ್ರು. ಇದ್ರೊಳಗಂತೂ ಕಲರ್ಸ್ ಅಂತೂ ಭಾರಿ ಚಂದ ಚಂದ ಕಲರ್ಸ್ ತರ್ಸೀನಿ. ರಾಯಲ್ ಬ್ಲೂ, ಕಾಫಿ ಬ್ರೌನು ಮಾಮೂಲಿ ಸದ್ಯ ಟ್ರೆಂಡ್ ಇರೋಂಥ ಸೀರೆನ ಕಲರ್ ಲೋಟಸ್ ಬಾರ್ಡ್ರಲ್ಲಿ. ವಾವ್, ನೋಡ್ರಿ ಏನು ಸಖತ್ತಾಗೈತಿ ಕಲರು. ವೇರ್ ಮಾಡಿದಾಗ ಮತ್ತು ಇಷ್ಟು ಎಲಿಗೆಂಟಾಗಿ ಕಾಣುತ್ತೆ ಹೇಳ್ತೀನಿ, ಇದು ಅಷ್ಟು ಸೂಪರಾಗಿ ಐತಿ. ಯಾರಿಗೆ ಬೇಕೋ ಪಟ್ಟ ಪಟ್ಟ ಬುಕ್ ಮಾಡ್ಕೊಳ್ರಿ. ಎರಡು ಕಡೆ ಸೇಮ್ ಬಾರ್ಡ್ರ್ ಬರ್ತೈತಿ ನಿಮಗಿದು, ಸೇಮ್ ಟು ಸೇಮ್ ಇರುತ್ತೆ. ರನ್ನಿಂಗ್ ಬ್ಲೌಸ್ ಬರ್ತೈತಿ, ಭಾಳ ಗ್ರ್ಯಾಂಡಾಗಿ ನಿಮ್ಗೆ ಪಲ್ಲು ಬರ್ತೈತಿ ಅದ್ರೊಳಗೆ ಲೈನ್ಸ್. ನೆಕ್ಸ್ಟ್ ಅದ್ರೊಳಗೆ ಕಲರ್ ನೋಡ್ರಿ, ರಾಯಲ್ ಬ್ಲೂ ಒಂದು, ರಾಣಿ ಪಿಂಕ್ ಒಂದು. ಇದಂತೂ ಭಾರಿ ಮಸ್ತ್ ಐತಿ. ಓಪನ್ ಮಾಡಿ ತೋರಿಸ್ರಿ ಸ್ವಲ್ಪ ಸೀರೆನ ಅಂತ ಹೇಳ್ತೀರಿ. ನೀವು ನನಗೆ ಯಾವ ಸೀರೆ ಬೇಕಂತ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ಓಪನ್ ಸಾರಿ ಫೋಟೋ ಕೂಡ ಹಾಕ್ತೀನಿ. ಇಲ್ಲಿ ನೋಡ್ರಿ, ರಾಣಿ ಪಿಂಕ್ ಏನು ಸಖತ್ತಾಗೈತಿ, ಸೂಪರ್ ಐತಲ್ರಿ ಇದೊಂದು. ನೆಕ್ಸ್ಟ್ ಕಲರ್ ಬಂದು ಇದ್ರಾಗ Coffee brown, coffee brown super and super ಆಗೈತೆ ಕಲರ್. ಇದು heavy dark coffee brown colour ಇದು. ಒಂಚೂರು ಮೆರೂನ್ ಮಿಕ್ಸ್ ಬರುತ್ತಲ್ಲ ಆ ಥರ ಅಲ್ಲ, ನೋಡ್ತಿರ್ಬೋದು ನೀವು. ಪಕ್ಕ ಪ್ಯೂರ್ ಕಾಫಿ ಬ್ರೌನ್ ಕಲರ್ ಇದು. ಭಾರಿ ಚೆಂದ ಕಾಣುತ್ತೆ ವೇರ್ ಮಾಡಿದ ಕಲರ್, ಅದು ಭಾರಿ ಸೂಟ್ ಆಕೈತ್ರಿ ಇದು ಎಲ್ರಿಗೂ. ಇದೊಂದು ಕಲರ್ ಐತಿ. ನೆಕ್ಸ್ಟು ಮೆರೂನ್ ಕಲರ್, ಮೆಲೋ ಮೆರೂನ್ ಕಲರ್ನ ಭಾಳ ಜನ ಕೇಳ್ತಿದ್ರಿ ನನ್ನ ಕಡೆ ಈ ಸೀರೆ ಒಳಗೆ, ಹಾಗಾಗಿ ಮೆರೂನ್ ಕೂಡ ತರ್ಸೀನಿ ನೋಡಿರಿ. ಸಖತ್ತಾಗೈತಿ. ನಿಮ್ಗೆ ನೋಡೋಕೆ ರೆಡ್ ಅನ್ಸ್ಬೋದು ಕವರಲ್ಲಿ. ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಮೆರೂನ್ ಕಲರ್ ಈ ರೀತಿ ಆಗೈತಿ, ಸಖತ್ತಾಗಿ ಕಾಣ್ತೈತಿ. ನಿಮ್ಗೆ ಹಿಂಗೆ ಒಂದು ತೋರಿಸ್ಬೇಕಂದ್ರೆ ಈ ಥರ ನೋಡಿರಿ, ವೇರ್ ಮಾಡಿದ್ರೆ ಹಿಂಗೆ ಕಾಣುತ್ತೆ.
ಇದು ಬಂದಿತ್ತ.
ಹ್ಞೂ ಆಯ್ತು ಕಂದ. ನೆಕ್ಸ್ಟ್ ಸೀರೆ ಇನ್ನೊಂದು, ಇದ್ರೊಳಗೆ ಇಷ್ಟು ಕಲರ್ಸ್ ಐತ್ರಿ. ನೆಕ್ಸ್ಟು ಭಾಳ ಕಸ್ಟಮರ್ ರಿಕ್ವೈರ್ಡ್ ಕಲರ್ಸ್ ಐತೆ ಅದ್ರೊಳಗೆ. Royal blue, coffee brown, maroon, rani pink, ಇವು ಭಾಳ ಅಂದ್ರೆ ಭಾಳ ಕೇಳ್ತಿದ್ರು. ನೆಕ್ಸ್ಟು ಈ ಸೀರೆನ ಪರ್ಟಿಕ್ಯುಲರಾಗಿ ನಾನು ಇದನ್ನು ಈ ಸ್ಟಾಕ್ನ ಎರಡು ಸರಿ ಖಾಲಿ ಮಾಡೀನಿ ಈಗ ಆಲ್ರೆಡಿ ನಾನು ಈ ಬಾರ್ಡ್ರ್ ಸೀರೆನ. ಅದ್ರೊಳಗೆ ಈ ಕಲರ್ ಭಾಳ ಅಂದ್ರೆ ಭಾಳ ಟ್ರೆಂಡ್ ಆಗಿರೋಂಥ ಕಲರ್ ಕಾಂಬಿನೇಷನ್ ಇದು. ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಹಾಗಾಗಿ ಈ ಸೀರೆನ ಮತ್ತೆ ರೀಸ್ಟಾಕ್ ಮಾಡ್ಸೀನಿ. ಇದೊಂದೇ ಕಲರ್, ಬೇರೆ ಇಲ್ಲ. ಇದೊಂದು ಕಲರ್ನ ಭಾಳ ಜನ ಕೇಳ್ತಿದ್ರಿ ಈ ಬಾರ್ಡ್ರ್ ಒಳಗೆ ಈ ಕಲರ್ ಬೇ ಈ ಕಾಂಬಿನೇಷನ್ ಸೀರೆ ಬೇಕಂತೇಳಿ. ಖಾಲಿ ಆಗಿದ್ರು ಕೂಡ ವಾಪಸ್ ಮತ್ತೆ ಒಂದು ಐದು ಪೀಸ್ ಹಾಕ್ಸ್ಕೊಂಡಿನಿ ಇದನ್ನು. ಯಾರಿಗೆಲ್ಲ ಬೇಕಂದ್ರೆ ತೊಗೊಳ್ರಿ, ಐತಿ ಸೂಪರಾಗೈತೆ ಸೀರೆ ಕೂಡ ಇದು ಕೂಡ. ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, six three six three double zero eight three eight ಒನ್ಗೆ contact ಮಾಡಿರಿ. ವಾಟ್ಸಪ್ ಮಾಡಿದ್ರೆ ನಾನೇ ರಿಪ್ಲೈ ಕೊಡ್ತೀನಿ, ಕಾಲ್ ಮಾಡಿದ್ರೆ ನಾನೇ ರಿಸೀವ್ ಮಾಡ್ತೀನಿ. ಆನ್ಲೈನ್ ಪೇಮೆಂಟ್ ಮಾಡಿ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾಲ್ಕರಿಂದ ಐದು ದಿನದೊಳಗೆ ನಿಮ್ಮ ಸೀರೆ ಬಂದು ನಿಮ್ಗೆ ತಲುಪ್ತಾವು. ಯಾವುದೇ ರೀತಿ ಮೋಸ ಇರೋದಿಲ್ಲ, ನೀವು ಆರಾಮಾಗಿ ನಂಬಿ ಬೈ ಮಾಡ್ಕೋಬೋದು. ಪಟ ಪಟ ಬುಕ್ ಮಾಡ್ಕೊಳ್ರಿ. Thank you. ಸ್ನೇಹಿತರೆ, ಈಗ ನೋಡಿರಿ ರಾತ್ರಿ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಇಲ್ಲಿ ನಮ್ಮ ಕೂಸು ಹೋಮ್ವರ್ಕ್ ಎಲ್ಲ ಮುಗಿಸಿ ಏನೇನೋ ತನಗೇನು ಇಷ್ಟ ಆಗುತ್ತೆ ಅದನ್ನ ಡ್ರಾಯಿಂಗ್ ಮಾಡ್ಕೋತ ಕೂತಾನ.
ಮಮ್ಮಿ ಮಮ್ಮಿ ಇದೇ ಶಿವಪ್ಪನ ತ್ರಿಶೂಲ, ಇದೇ ಇಂಡಿಯಾ ಫ್ಲಾಗ್.
ಓಪ ಹ್ಞೂ ಹ್ಞೂ ಸರಿ. ಮತ್ತು ಕೃಷ್ಣನ ಡ್ರೈ ಡ್ರಾಯಿಂಗ್ ಮಾಡೋಕೆ ಪ್ರಯತ್ನ ಪಟ್ಟರೆ ಇಷ್ಟೊತ್ತು, ಆದ್ರೆ ಒಂದು ಹತ್ತಿರ ಇಟ್ಕೊಂಡು ನೋಡಿ ಡ್ರಾ ಮಾಡೋಕೆ ಯಾವುದೇ ರೀತಿ ಅವ್ನಿಗೆ ಪಿಕ್ಚರ್ ಸಿಗಲಿಲ್ಲ. ಸಾಧ್ಯ ಆದಷ್ಟು ಟ್ರೈ ಮಾಡಿ ಬಿಟ್ಟಾನೀಗ, ನಾಳೆ ಮಾಡ್ತಾನಂತ.
ಮಮ್ಮಿ ಏ ಫೋಟೋ ಆಗ್ತದ
ತ್ರಿಶೂಲ್ ಮಾಡಾಕತ್ತೆ ಮಾಡಾಕತ್ತೇನ್ರಿ. ಈಗ ಟೈಮ್ ನೋಡ್ರಿ ಇಲ್ಲಿ ಹತ್ತು ಗಂಟೆ ಐತಿ.
ತ್ರಿಶೂಲ, ನಮ್ಮ ಫ್ರೆಂಡ್ ತ್ರಿಶೂಲ್ ಮಾಡುತ್ತೆ.
ನಮ್ಮ ಯಜಮಾನ್ರು ಇನ್ನೂ ಮನು ತನು ಸುಮ್ಮನೆ ಇರೋ.
ಹಿಂಗ ಫೋಟೋ
ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ. ಚಳಿಗಾಲ ಸ್ವಲ್ಪ ಗದ್ದಲ ಇರ್ತೈತಿ, ಬೇಗ ಬಂದ್ ಮಾಡೋಕ್ಕಾಗಲ್ಲ ನನಗೆ, ಲೇಟಾಗಿ ಬರ್ತೀನಿ ಅಂತ ಹೇಳ್ಯಾರ. ಈಗೀಗ ಹೇಳ್ಯಾರ ಅದಕ್ಕಿಂತ ಈಗೀಗ ಲೇಟಾಗಿ ಬರಾಕತ್ಯಾರ ಅವರು. ಇನ್ನೊಂದು ಏನಂದ್ರೆ, ನಾನು ಸೀರೆ ಎಲ್ಲ ಸೇಲ್ ಮಾಡ್ತೀನಲ್ಲ, ಅವಾಗ ಆ ಸೀರೆ ಒಳಗೆ ನೀವೆಲ್ಲ ಇಲ್ಲಿ ನನ್ನ ಲಾಗ್ ನೋಡೋರು ನಿಮ್ಗೆ ಸೀರೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ, ಕಾಲ್ ಮಾಡಿರಿ ಅಥವಾ ವಾಟ್ಸಪ್ ಮಾಡಿರಿ. ನಿಮ್ಗೆ ಸೀರೆ ಇಷ್ಟ ಆಯ್ತಂದ್ರೆ ನಾನು ಲಾಗ್ನಾಗ ಆದಷ್ಟು ಶೇರ್ ಮಾಡ್ತೀನಿ. ಪ್ರತಿ ಲಾಗ್ನಾಗ ಸೀರೆ ಶೇರ್ ಮಾಡ್ಕೊಂಡು ಕುಂದ್ರಕ್ಕಾಗಲ್ಲ, ನೋಡೋರಿಗೆ ಅದು ಬೇಜಾರಾಗುತ್ತೆ, ಅದನ್ನ ಮಾಡ್ತಾರೆ ಬರೀ ಅಂಥೇಳಿ ನಾನು ಕಮ್ಯುನಿಟಿ ಪೋಸ್ಟ್ ಒಳಗೆ ಶೇರ್ ಮಾಡಿರ್ತೀನಿ ಫೋಟೋಸ್ ಎಲ್ಲ ಕಲೆಕ್ಷನ್ನ. ನೀವು ನೋಡಿ ಸ್ಕ್ರೀನ್ಶಾಟ್ ತೆಗೆದು ಬರ್ರಿ. ಯಾಕಂದ್ರೆ ಯಾರು ಕೊಡಲ್ಲ ಅಂತ ಆಫರ್ ಕೊಡ್ತೀನಿ ನಾನು. ಹಾಗಾಗಿ ನಿಮ್ಗೆ ಎಲ್ರಿಗೂ ಹೆಲ್ಪ್ ಆಗಲಿ, ನಮ್ಮ ವ್ಯೂವರ್ಸ್ ತನ್ನ ಕಡೆ ಸೀರೆ ತೊಗೊಳ್ಳಿ, ಅವ್ರಿಗೆ ಆಫರಿಂದ ಅವ್ರಿಗೆ ಉಪಯೋಗ ಆಗಲಿ ಅಂತೇಳಿ ನಾನು ಆ ರೀತಿಯಾಗಿ ಆಫರ್ ಕೊಡ್ತೀನಿ. ಯಾರು ಯಾರಂದ್ರೆ ಯಾರೂ ಕೊಡಲ್ಲ, ಹಾಗೆಲ್ಲ ಆಫರ್ ಕೊಟ್ಟಿನಿ ನಾನು. ನಾನು ನಿಮ್ಮ ಕಡೆ ತೊಗೊಂಡವ್ರಿಗೆ ಗೊತ್ತಿರ್ತೈತಿ. ಹಾಗಾಗಿ ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿರಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ಸಾರಿ ಎಲ್ಲರೂ ಬಂದು ಕಾಂಟ್ಯಾಕ್ಟ್ ಮಾಡೋದು ಆಗಿರಲ್ಲ, ಯಾಕಂದ್ರೆ ನಿಮ್ಗೇನು ಗೊತ್ತಿರಲ್ಲ ಅಲ್ರಿ, ನಾವು ಹೆಂಗೆ ಕೊಡ್ತೀವಿ ಅದೆಲ್ಲ ಆಫರ್ ಗಿಫರ್ ಏನು ಗೊತ್ತಿರಲ್ಲ. ಯಾರು ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನನ್ನ ನಂಬರ್ ಸೇವ್ ಮಾಡಿಕೊಂಡು ಇಟ್ಕೊಂಡಿರ್ತಾರೋ ಅವ್ರಿಗೆ ನಾವು ಸ್ಟೇಟಸ್ ಹಾಕಿ ವಾಯ್ಸ್ ನೋಟ್ ಕೊಟ್ಟು ಹಿಂಗೆಲ್ಲ ಮಾಡಿರ್ತೀನಿ. ಹಾಗಾಗಿ ನಿಮ್ಗೆ ಏನಾದರೂ ಆಫರ್ ಒಳಗೆ ರೀಸನೇಬಲ್ ರೇಟು ಆಫರ್ ಒಳಗೆ ಸೀರೆ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಫ್ರೀ ಸಾರಿ ಆಫರ್ ಎಲ್ಲ ಬಿಡ ಬಿಡ್ತೀನಿ ನಾನು ಜಾಸ್ತಿ. ಹಾಗಾಗಿ ನಿಮಗೂ ಹೆಲ್ಪ್ ಆಗಲಿ ಅಂತೇಳಿ ಇದನ್ನ ಲಾಗ್ನಾಗ ಹೇಳ್ಕೊಂಡೆ. ಈಗ ನಮ್ಮ ಸಾರಿ ಇವತ್ತಿನ ಸಾರಿ ಇಷ್ಟೆಲ್ಲ ಪ್ಯಾಕಿಂಗ್ ಆಗ್ಯಾವು. ನಾನು ನಾಳೆ ಹೋಗಿ ಕೊಡ್ಬೇಕು ರೀ.
ಮಮ್ಮಿ ಮಮ್ಮಿ ಪೋಸ್ಟ್ ಆಫೀಸಿಗೆ ಹೋಗಿ ಕಟ್ಬೋತೀನಿ.
ಸೀರೆ ಕಲೆಕ್ಷನ್ ಅಂತ ಐತಿ ಸಾಕಷ್ಟು. ಓಪ ಹ್ಞೂ ಕೊಟ್ಟು ಬರ್ತೀಯಪ್ಪ?
ಹ್ಞೂ
ಹ್ಞೂ ಹೋಗಿ ಕೊಟ್ಟು ಬಾ, ಕೊಟ್ಟು ಬರ್ತೈತೆ ಅಂತ ನಮ್ಮ ಕೂಸು ಹೋಗಿ ಪೋಸ್ಟ್ ಆಫೀಸಿಗೆ. ಏ ಅಪ್ಪಾಜಿ ಬಡ ಬಡ ಮುಗಿಸಿ ಹತ್ತಿಡು, ಪಪ್ಪ ಬರ್ತಾರೆ. ನಾವು ರಾತ್ರಿ ಅಡುಗೆಗೆ ಇವತ್ತು ಏನಿಲ್ಲ ರೀ, ಸಿಂಪಲ್ಲಾಗಿ ಅವಲಕ್ಕಿ ಮಾಡೀನಿ. ಏನು ಮತ್ತು ಅನ್ನ ಸಾರು ಅದು ಉಣ್ಣೋದು ಅಂತೇಳಿ ಮಧ್ಯಾಹ್ನ ರೊಟ್ಟಿ ಪಲ್ಯ ಉಂಡಿದ್ವಿ. ಹಾಗಾಗಿ ಬಿಸಿದು ಮಾಡೇ ಇಲ್ಲರಿ, ಒಟ್ಟು ಎಷ್ಟು ದಿನ ಆಗ್ಬಿಟ್ಟೈತೆ ಬೆಳಿಗ್ಗೆ ನಾಷ್ಟ ಮಾಡೋದು ಬಿಟ್ಬಿಟ್ಟೀನಿ. ಹಾಗಾಗಿ ಬಿಸಿದು ಮಾಡಿಕೊಡೋಣ ಅಂತೇಳಿ ಹುಳಿ ಎಲ್ಲ ರೆಡಿ ಮಾಡಿಟ್ಟೀನಿ. ಈಗ ಅವ್ರು ಬಂದ ಕೂಡಲೇ ಅವಲಕ್ಕಿ ತೋರಿಸಿ ಕಲಸಿ ಕೊಡ್ತೀನಿ ರೀ. ಇನ್ನು ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು, ಅಡುಗೆ ಮನೆ ಏನು ಕ್ಲೀನ್ ಮಾಡಿಲ್ಲ.
ಪಪ್ಪ, ಮೂರು ಜನಗೂ ಒಂದು ಸರ್ಪ್ರೈಸ್.
ಹ್ಞೂ ಹ್ಞೂ ಬಾತನ ಇಲ್ಲಿ.
ಏನದು? ವಾವ್,
ಗೊತ್ತಿನಿ.
ಯಾವ ಮಾಡಿಲ್ಲೇ ಬಂಗಾರಿ?
ಮೊನ್ನೆ ಅವತ್ತು ರಾತ್ರಿ ನಿಮ್ಗೇನೋ ಸರ್ಪ್ರೈಸ್ ಮಾಡಿದ್ನಂತೆ.
ಹ್ಞೂ ಅವತ್ತು ಮಾಡಿದ್ದು ಇವತ್ತು ನೆನಪಾಯ್ತ್ರ ಅವ್ನಿಗೆ ಕೊಡಾಕ. ಇವನ್ ಕಾಟಕ್ಕೆ ತೆಗೆದಿಟ್ಟ ಅಲ್ಲಿ ಮೇಲೆ ಟ್ರೆಸರ್ ಮೇಲೆ.
I love my
My
ಮಾ mom
mom heart mom heart ಮಾತಾಡುತ್ತೆ. I love my da dad.
ಹಾಂ ಡ್ಯಾಡ್. ವಾವ್, ಕಲರ್ಫುಲ್ ನೋಡೋದು ಎಷ್ಟು ಚಂದ ಮಾಡ್ಯಾನ.
ಮಮ್ಮಿ.
ಓಪ.
I love my brother.
ಬರೋದಕ್ಕೆ ಭಾಳ ಕಷ್ಟಪಟ್ಟಿಲ್ಲ ಒಮ್ಮೆ ಎಷ್ಟೋ ಅಕ್ಷರ ಬರಿಬೇಕು.
ಹ್ಞೂ
One two three four three four five six seven ಏಳು ಅಕ್ಷರ ಬರ್ದಿ.
ಸೂಪರ್ ಮಗನೇ, ಅದು ಎಷ್ಟು ಚಂದ ಬುಕ್ಲೆಟ್ ಮಾಡ್ಯಾನ ನೋಡಲ್ಲ ಅದನ್ನು. ಹಾಂ ಬರ್ದು.
ಹ್ಞೂ ದೋ ಎರಡು ಹಾರ್ಟ್ ಮತ್ತು ಅದ್ರ ಒಳಗೆ.
ಹಾಂ
ಹರಿದು ಸ್ಟೆಪ್ಲರ್ ಅನ್ಸ್
ಸ್ಟಪ್ಲರ್ ಹಾಕ್ಯಾನ.
ಇದು ತನು, ಇದು ಮನೋನ ಒಂದು ಹಾರ್ಟ್ ಒಳಗೆ. ಹ್ಞೂ thank you thank you thank you.
ಹ್ಞೂ ಟೈಮು ಇದು ಅವ್ರ ಪಪ್ಪಾಗ ಮೊನ್ನೆ ಫಾದರ್ಸ್
ಇದು ಈಗ
ಸೆಕೆಂಡ್ ಟೈಮ್.
ಡೇ ದಿವಸ ಒಂದು ಮಾಡಿದ್ದ. ಹಾಂ ಹೌದು ಕಂದ, ಸೆಕೆಂಡ್ ಟೈಮು ಸಗರ್ತೀನಿ. ನಿಜ ಶಾಕ್ ಆತು ನಂಗೆ ಇದು ಮಾಡಿದ್ದು, ನೋಡಿದ್ದೇ ಇಲ್ಲ ಇದನ್ನ ಏನನ್ನು. ಸೂಪರ್.
ಹೋಮ್ವರ್ಕ್ ಆತ ಮಗನ? ಎಷ್ಟೈತಿ ಇನ್ನ?
ಆಗೈತಿ.
I love my dad.
Draw ಮಾಡಕ್ ಕುಂತೀನಿ. I love my brother.
ನಿಮಿಷ ನಂಗೆ ಆಮೇಲೆ ಬೇಕಿದೆ.
Thank you.
Super.
ಮೊನ್ನೆ ಎಕ್ಸಾಮ್ ಇತ್ತಲ್ಲ, ಕುಶಾಲ್ ಕ್ಲಿಪ್ಬೋರ್ಡ್, ಕುಶಾಲ್ ಚೌಹಾಣ್ ಕ್ಲಿಪ್ಬೋರ್ಡ್ ಮೇಲೆ I love my family ಅಂತಲ್ಲಿ ಬರ್ದಿನ.
ಹ್ಞೂ ಹ್ಞೂ ಹ್ಞೂ
ಅದು ಮೊನ್ನೆ ನನಗೆ ನೆನಪಾತವತ್ತು.
ಹ್ಞೂ
ಈ ಥರ ನಾನು ಒಂದು ಕ್ರಿಯೇಟಿವಿಟಿ ಮಾಡ್ಬೇಕು. ಅವ ಬೇ ಅವ ಹಂಗೆ ಮಾಡೋಣ, ನಾ ಬೇರೆ ಥರ ಮಾಡ್ತೀನಿ ಅಂತೇಳಿ ಮಾಡಿದೆ.
<laughs> ಹಾಂ, ಕೊಡು ಬಂಗಾರಿ, ತೆಗ್ದಿಡ್ತೀನಿ ಅದನ್ನ.
ದೊಡ್ಡ ದೊಡ್ಡವ್ರಾಗಿನ ಮೇಲೆ ಬೇಕಾಗುತ್ತೆ.
ಬೇಕಲ್ಲ ನೋಡಕ್ಕೆ. ತಿನ್ನೋ, ಸ್ವಲ್ಪ ತಿನ್ನೋ.
ನಮಸ್ತೆ ಬಾ.
ನಾಳೆ ಅವ್ರ ಸ್ಕೂಲಿಗೆ ಸ್ಪೋರ್ಟ್ ಸ್ಪೋರ್ಟ್ಸ್ ಡೇ ಐತೆ ಅಂತ, ಸ್ಪೋರ್ಟ್ಸ್ ಅದಾವಂತ, ಬೇಗ ಬಾ ಅಂತ ಹೇಳ್ಯಾರ ಹೇಳ್ಯಾರಲ್ಲ.
ಹ್ಞೂ, ಬೇಗ ಬಾ ಅಂತ ಹೇಳ್ಯಾರ, ನಂಗೆ ಗೊತ್ತು. ಕುತ್ಕೋ.
ಸಂಜೆಯಿಂದನೇ ಕಿರಿಕಿರಿ ನೋಡು, ಎಂಟುವರೆಗೆ ಮಗಸ್ ನನ್ನ, ಎಂಟುವರೆಗೆ ಮಗಸ್ ನನ್ನ ಅಂಥೇಳಿ ಮಧ್ಯಾಹ್ನದ ಏನಿತ್ತು ಅದನ್ನು ಉಂಡಾನ.
ಹ್ಞೂ, ಹತ್ತುವರೆ ಹತ್ತಲ.
ಉಂಡು ಮಕ್ಕಳಕ್ಕೆ ತಯಾರಾಗಿದ್ದ. ನಾ ಬೈದೆ, ಹೋದ ವರ್ಷ ಎಮ್ ಆರ್ ಜಿಗೆ ಒಂದು ವರ್ಷ ಪೂರ್ತಿ ಎಂಟುವರೆಗೆ ಹೋಗಿದಿ, ಐದು ಗಂಟೆಗೆ ಹೇಳ್ತಾನಂತಾತ.
ಹ್ಞೂ ಕಂದ, ನೀ ಫಸ್ಟ್ ಸ್ಟ್ಯಾಂಡರ್ಡ್ ಪೂರ್ತಿ ಎಂಟು ಎಂಟು ಇಪ್ಪತ್ತಿಗೆ ಇದ್ದಿ ನೀನು, ಗೊತ್ತ ನಿನಗೆ? ಎಂಟು ಇಪ್ಪತ್ತಿಗೆ ಸ್ಕೂಲ್ಗೆ ಹೋಗಿ ಸಂಜೆ ನಾಲ್ಕುವರೆಗೆ ಬಂದು, ಹ್ಞೂ, ಹೊಳ್ಳಿ ನಾಲ್ಕುವರೆಗೆ ಬಂದು.
ಎಂಟು ಹದಿನೈದಕ್ಕೆ ಹೋಗ್ಯಾನ ಒಂದೊಂದು ಸರಿ. ಹಾಂ,
ಈ ವರ್ಷ ಲೇಟ್ ಆಗುವಂತೆಲ್ಲ ನಿಂಗೆ ಹಂಗೆ ಅನ್ಸೈತಿ. ನಾ ಹಿಂಗಿಲ್ಲ, ಆರಾಮಾಗಿ ಹೇಳು.
ಅಂಥದ್ದು ಇವತ್ತು ನಾನು ಒಂದು ದಿನಕ್ಕೋಸ್ಕರ ಐದು ಗಂಟೆಗೆ ಎಬ್ಬಿಸ್ ನನ್ನ, ನೀನು ಐದು ಗಂಟೆಗೆ ಹೇಳು ಮಮ್ಮಿ ಅಂತ ನಿಂತಾನ ಒಂದೇ ಸುಮ್ಮನೆ.
ಹ್ಞೂ ಅನ್ಬೇಕಂತ.
ಎಂಟೂವರೆಗೆ ಮ ಎಬ್ ಮಗಸ್ ನಾನು ಈಗ ಅಂಥೇಳಿ ಏನಿತ್ತು ಅದನ್ನ ಕೊಡು ಅಂತ ಅದನ್ನ ಊಟ ಮಾಡಿ ಕುಂತಿದ್ದ ಅವನು ಈಗ. ಮತ್ತು ನಾನು ಇದನ್ನೆಲ್ಲ ಸ್ಕೂಲಿಂದ ಒಂದು ವರ್ಷ ಹಿಂಗೆ ಹೋಗಿನಿ ಅಂತ ಹೇಳಿಂದ ಮತ್ತು ಬಿಟ್ಟು ಡ್ರಾಯಿಂಗಿಗೆ ಕುಂತಾನ ಅಲ್ಲಿ. ಇವ್ನಿಗೇನು ಗೊತ್ತ್ರಿ, ಹೋಮ್ವರ್ಕ್ ಮಾಡೋದು ಇನ್ನೂ ಒಂದೊಂದು ಸರಿ ಕಿರಿಕಿರಿ ಮಾಡ್ಕೋತಾನ. ಇಂಥ ಡ್ರಾಯಿಂಗ್, ಇಂಥ ಕ್ರಿಯೇಟಿವಿಟಿ, ಕ್ರಾಫ್ಟು ಇಂಥ ಹಾಂ ಗೊತ್ತು ನನಗೆ.
ಅವಂದು ಇಷ್ಟ ನನಗೆ. ಸ್ಪೋರ್ಟ್ಸ್, ಡ್ರಾಯಿಂಗ್, ಕ್ರಾಫ್ಟ್ ಅಂತ.
ಹ್ಞೂ ಕ್ರಾಫ್ಟ್ ಒಟ್ಟು ಏನಾರ ಒಂದು ಮಾಡ್ತಿರ್ತಾನೆ, ಕೈ ಸುಮ್ಮನೆ ಇರಲ್ಲ. ಒಟ್ಟು ಹೋಮ್ವರ್ಕ್ ಮುಗಿಬೇಕು. ಅದು ಹೋಮ್ವರ್ಕ್ ಅಂದ್ರೆ ಅತ್ತಗ ಅದು ಪಟ್ಟು ಮುಗಿಬೇಕು. ಅದ್ರಾಗ ಈ ಕಿರಿಕಿರಿನ ಸಹಿಸ್ಕೊಂಡು ಮಾಡ್ಬೇಕಲ್ರಿ ಅದು. ಇದು ಸುಮ್ಮನೆ ಒಟ್ಟ ಇರಲ್ಲ ಅದು. ಕೈ ತಗ್ಸಿನ್ಯಾ, ಗಾಜ್ ಗೀಚ್ ಮಾಡಿದ್ನ್ಯಾ, ಪೆನ್ಸಿಲ್ ತೆಗೆದಿಟ್ನ್ಯಾ, ಎರೆ ಎರೇಸರ್ ತೆಗೆದಿಟ್ನ್ಯಾ, ಈ ಶಾರ್ಪ್ನರ್ ತೆಗೆದಿಟ್ನ್ಯಾ, ಚಂದ ಮಾಡ್ತೀಯಾ?
ಕೆಂಪು ಇಲ್ಲಿ ಇದೆ, ಕೆಂಪು ಇಲ್ಲಿ.
ಬರೀ ಇಂಥದ್ದು ಮಾಡ್ತಾನೆ ರೀ. ಜಗ್ಗ ಕಾಡಿಸ್ತಾನೆ, ಜಗ್ಗ ಗೋಳೈಕತ್ತಾನ ಅವನ್ನ.
ಮಮ್ಮಿ, ನಾವು ನಾಲ್ಕು ಜನ.
ಹ್ಞೂ
ನಾ ಕೆಂಪಿಲಿ, ನೀ ಹಸಿರಿಲಿ, ನೀ ಹಳದಿ, ನೀ ಹಳದಿ ಇಲ್ಲಿ, ಮನ್ ಮಣ್ಣು
ದೊಡ್ಡಿಲ್ಲಿ ಹಸಿರಿಲ್ಲಿ
ರೆಡ್.
ಹ್ಞೂ
ಕೇಸರಿ ಇಲ್ಲಿ.
ಕೇಸರಿ ಇಲ್ಲಿ. ಹ್ಞೂ ಆಯಿತು. ಇಲ್ಲಿ ಫ್ಯಾಮ್ಲಿ ಏನು ನಮ್ಮ? ಹ್ಞೂ ಅಡ್ಡಿ ಇಲ್ಲ. ಹೆಂಗಾಗ್ಯಾವ ಅವಲಕ್ಕಿ?
ಚಲೋ ಆಗ್ಯಾವ್ರಿ, ಬಿಸಿ ಬಿಸಿ.
ಹ್ಞೂ
ಅಲ್ಲ, ಅನ್ನ ನಾನಾ ಮಾಡಿ ನನ್ನ ಕೇಳ್ತಿಲ್ಲ ಅವಳು, ಗೊತ್ತಿಲ್ಲ ಹೆಂಗೆ ಮಾಡಿ ಅಂತೇಳಿ.
ಅಯ್ಯಪ್ಪ, ಅವ್ರು ನೋಡ್ಯಾರ ಆಳಿ ಈಗ ಯಾರು ಮಾಡ್ರ ಅಂತೇಳಿ ನೀವು.
ಏನು ಮಾತಾಡ್ತೀವ?
ಏನ ಬಿಸಿ ಬಿಸಿವು ಮಾಡಿಕೊಟ್ರ ಬಂದು ಇಲ್ಲಿ ಕೂತು ಟೈಮ್ ಪಾಸ್ ಮಾಡಾಕತ್ತಾರೆ. ಅವ್ನು ಮಾಡಿ ಹಚ್ಕೊಟ್ರನು ಸಿಟ್ಟು ಬರ್ತಿಲ್ಲ. ಹಂಗೆ ಆರಿನ ತಿನ್ನಾಗಿದ್ರೆ ಒಂಬತ್ತಕ್ಕಮ್ಮ ಕಲಿಸಿರ್ತಿದ್ ನಾನು.
ಏನು ಮಾತಾಡ್ತೀವ ನೀನ? ಏನು ಯೂಟ್ಯೂಬರ್ ಅದಿ ನೀನ, ಓನರ್ ಅಂತ ಏನು ಬೇಕಾದ್ರೆ ಮಾತಾಡಿದ್ರೆ ನಡೀತೈತೆ.
ಹೌದು ಹೌದು ಹ್ಞೂ ಅವ್ರು ನೋಡ್ಯಾರ ಆ ವಿಡಿಯೋನ.
ಅಪವಾದ ವರ್ಷ ವರ್ಷ
ಅಲ್ಲ ಅಲ್ಲ ಕ
ದುಡ್ಡು ಬಂದು ಗಂಡ ಪ್ಲೇಟ್ನ ಹಾಕೊಡಂದ್ರೆ ತಗೋ ಅಂತ ತೆಗೆದಿದ್ದೀನಿ, ಡಬರಿ ಇಟ್ಟಾಳ್ರಿ.
ಹೌದ್ರಿ ಹೌದ್ರಿ ಹೌದು ಹೌದ್ರಿ ಹೌದ್ರಿ.
ಪ್ಲೇಟ್ ಸತ ಕೊಟ್ಟಿಲ್ಲ, ಬಂದು ಮಾತಾಡ್ದ.
ನಾ ಭಾಳ ಕೆಟ್ಟ ಹೆಣ್ಮಗಳು ಅದೀನಿ ರೀ.
ನಂದಿಲ್ಲ
ನೋಡಲ್ಲಿ ಮಾಡೋದು ಕೆಂಪೆ.
ಮಮ್ಮಿ ಇದು
ಬಿಡ ಸುಮ್ರಿ.
ಹ್ಞೂ
ಮಾಡಿರಲ್ಲ, ಈ ತನು ತನು ನೋಡಿದ ಮಮ್ಮಿ ಪಪ್ಪಾಗ ಹೇಳ್ಬೇಡಂತೆ ಅಂತ ಹೇಳಿ ಒಟ್ಟ ಹೇಳಿ ನೋಡು.
ಹ್ಞೂ
ಹಾಂ ಹೌದಾ, ನಂಗೆ ಗೊತ್ತಾಗ ನಾವು
ಜಾಣದ ನೋಡ.
ಅವೇನ ಮಾಡ್ಯಾನಂತಲ್ಲಿ
ಮರ್ತಾನ ಲೇ ಪಜವ, ಇಲ್ಲಂದ್ ಹೇಳವ್ ನಾವು ಮರ್ತಾನ.
ಅವಂಗ ಗೊತ್ತಿತ್ತ.
ಹೌದಾ?
ನೋಡು ಅವ್ರನ್ನ ಭಾಷೆ.
ಹ್ಞೂ ಹ್ಞೂ
ಮನು ಏನ ಮಾಡ್ಯಾನಂತಲ್ಲ ಅಂದಿಲ್ಲ ನಿನಗ?
ಹ್ಞೂ
ಅವಂಗೇನು ಗೊತ್ತಿಲ್ಲ ನಾ ಏನ್ ಮಾಡಕ್ ಕುಂತೇನಂತ.
ಹ್ಞೂ ಓ
ಮೊನ್ನೆ ಬೆಳಿಗ್ಗೆ ಹೋಮ್ವರ್ಕ್ ಮಾಡಂತುಂತೀನಿ ಅಂತಲ್ಲಿ ಅಂದಿನಲ್ಲ, ಮತ್ತೆ ಹೋಮ್ವರ್ಕ್ ಮಾಡಂತುಂಟಿರ್ಲಿಲ್ಲ, ಇದನ್
ಹ್ಞೂ
ಇದ ಮಾಡಕ್ ಕುಂತ.
ಮಾಡಂತುಂತೀನಿ.
ನೋಡಿ ಎಲ್ಲ ಮ್ಯಾಟ್ರ್ ಗೊತ್ತಿತ್ತು ಅವ್ರಿಬ್ರಿಗೂ.
ಹೌದಾ? ಹಾಂ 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 ಸೀಕ್ರೆಟ್ ಭಾರಿ ಐತೆ ಬಿಡಪ್ಪ ಅಣ್ಣ ತಮ್ಮಂದು.
ಇಬ್ರು ಸೇರಿ ಸಿಗರೇಟ್ ಮಾಡಿಟ್ಟಾರ ಅದನ್ನ. ಹ್ಞೂ ಹ್ಞೂ
Tea Tanmay.
Thank you, thank you Shah.
ತರಕಾರಿ ತೊಗೊಂಬಂದಾರೆ, ಅದನ್ನಿಷ್ಟು ಜೋಡಿಸಿಡ್ಬೇಕು, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಬೇಕು, ಬಾಂಡೆ ಎಲ್ಲ ಹೊರಗಿಟ್ಟು.
ಯವ್ವ, ಅಷ್ಟು ತರಕಾರಿ ಇಪ್ಪತ್ತು ಕೆ ಜಿ ಇದೆ.
ಹ್ಞೂ ಯಾವುದಾದ್ರೂ ಅಷ್ಟೇ ಇಡಬೇಕು.
ಹ್ಞೂ.